ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದನೇ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Because ಇವತ್ತು ಸ್ಯಾಟರ್ಡೇ, ಚಿನ್ನಿಗೆ ಸ್ಕೂಲ್ ಟೈಮ್ ಆಗುತ್ತೆ. ನಾನು ಬೇರೆ ಕೆಲಸ ಎಲ್ಲ ಮುಗಿಸು ತಿಂಡಿ ಮಾಡಿದ್ರೆ ಆಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ವೆಜಿಟೇಬಲ್ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಮೂರೇ ಜನ ಅಲ್ವಾ, ಅದಕ್ಕೋಸ್ಕರ ನಾನು ಒಂದು ಲೋಟದಷ್ಟು ಹಾಕ್ಕೊಂಡ್ರೆ ಅದೇ ತುಂಬ ಬೇಜಾನಾಗುತ್ತೆ. ಅದಕ್ಕೋಸ್ಕರ ಬಾತ್ ಮಾಡಿ ಇಟ್ಬಿಡೋಣ, ಆಮೇಲೆ ನೆಕ್ಸ್ಟ್ ವಾರ ಇದ್ದಿದ್ದಲ್ವ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇವತ್ತು ರಾಯರದ್ದು ಸೆಕೆಂಡ್ ಡೇ, ವರ್ಧಂತಿ ಸೆಕೆಂಡ್ ಡೇ ಇರೋದ್ರಿಂದ ಮಾಮೂಲಿ ರಾಯರ ಪೂಜೆ ಮಾಡೋದು, ದೀಪ ಹಚ್ಚೋದು ಇದ್ದೇ ಇರುತ್ತೆ ಅಲ್ವಾ. ಇನ್ನು ಮಾರ್ಚ್ 6thವರೆಗೂ ಇದು ಕಂಟಿನ್ಯೂ. ಅದಕ್ಕೋಸ್ಕರ ಇವತ್ತು ಅಕ್ಕ ಬಾವ ಬೇರೆ ಬೆಂಗಳೂರಿಂದ ಬರ್ತಾರೆ, ಅದಕ್ಕೋಸ್ಕರ ಬೇಗ ಮುಗಿಸ್ಕೊಂಡ್ರೆ ನನಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಬಾತೆಲ್ಲ ರೆಡಿ ಆಗ್ತಾಯಿದೆ, ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲೆಲ್ಲ ಹೇಗೆ ನಡೀತಿದೆ ರಾಯರು ಭಕ್ತರೆಲ್ಲ? ಹೇಗೆ ನೀವು ನಿಮ್ಮ ದಿನನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀರಾ? ಖುಷಿ ಆಗುತ್ತೆ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇದೆ. ಅಂದರೆ ದಿನ ನಾವು ಒಂದು ನಮ್ಮ ಮನಸ್ಸಲ್ಲಿ ಏನಿದೆ ಅದು ಕೋರಿಕೆ ಇಟ್ಕೊಂಡು ನಾವು ರಾಯರಿಗೆ ಒಂದು ತುಪ್ಪದ ದೀಪ ಹಚ್ಚೋದು, ಅದೆಲ್ಲ ಒಂದು ಸ್ವಲ್ಪ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಆಮೇಲೆ ದಿನಪೂರ್ತಿ ಏನೋ ಒಂಥರ ಹುಮ್ಮಸ್ಸು ಥರ ಅನಿಸ್ತಿದೆ ಫೀಲಿಂಗ್ಸ್ ನನಗೆ. ನೋಡುವ ರಾಯರು ಕಣ್ಬಿಟ್ಟು ನಾನು ಅಂದ್ಕೊಂಡಿರೋದನ್ನೆಲ್ಲ ನೆರವೇರಿಸ್ತಾರ ಅಂತ. ಆಲ್ರೆಡಿ ತುಂಬ ಕೆಲಸಗಳಲ್ಲಿ ಅವ್ರು ನನ್ನ ಜೊತೆ ಇದ್ದಾರೆ. ಈಗ ಈಗ ಸದ್ಯಕ್ಕೆ ನಾನು ಬೇಡಿಕೆ ಇಟ್ಟಿರೋದನ್ನ ಎಷ್ಟು ದಿನದಲ್ಲಿ, ಎಷ್ಟು ತಿಂಗಳಲ್ಲಿ, ಎಷ್ಟು ವರ್ಷಗಳಲ್ಲಿ ನೆರವೇರಿಸ್ಕೊಡ್ತಾರೆ ನೋಡೋಣ. ಯಾವಾಗಲೂ ಚಿರಋಣಿ ಆಗಿರ್ತೀನಿ ನಾನು ರಾಯರಿಗೆ. ಈಗೆಲ್ಲ ಬಾತ್ ರೆಡಿ, ಅದ್ರ ಪಾಡಿಗೆ ಅದು ವಿಸಿಲ್ ಕೂಗುತ್ತೆ. ಒಂದು ವಿಸಿಲ್ ಕೂಗಿದ್ರೆ ಅದು ಆರಾಮಾಗಿ ಆಗುತ್ತೆ. ಚಿನ್ನಿ ಅಲ್ಲಿ ಅಮ್ಮನ ಕೈಲಿ ರೆಡಿ ಮಾಡಿಸ್ಕೊತಾ ಇದ್ಲು. ಸ್ವಲ್ಪ ಪಾತ್ರೆಯಲ್ಲಿ ಸಿಂಕಲ್ಲಿ ಪಾತ್ರೆ ಇತ್ತಲ್ವ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ತೊಳ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ತೊಳ್ಕೊಂಡು ನೆಕ್ಸ್ಟು ಮನೆ ಕ್ಲೀನಿಂಗ್ ಮಾಡಿ ಮನೆ ಒರೆಸೋದೇ ನೆಕ್ಸ್ಟ್ ಕೆಲಸ. ಅಮ್ಮ ಇದ್ರಂತೂ ಚಿನ್ನಿ ಕೆಲಸ ನನಗಿರೋದಿಲ್ಲ, ಅಮ್ಮ ಅವಳನ್ನ ರೆಡಿ ಮಾಡ್ಕೊತಾರೆ, ಹಾಗೆ ನನ್ನ ಮಗನೂ ಅವ್ರು ನೋಡ್ಕೊತಾರೆ. ಅದಕ್ಕೋಸ್ಕರ ಅದೊಂದು ಫ್ರೀ ಇರುತ್ತೆ. ಅಮ್ಮ ಪೂಜೆ ಮಾಡುವಾಗ ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ರು, ಅವಾಗ ಸ್ವಲ್ಪ ಕಸಿವಿಸಿ ಆಗ್ತಾಯಿದ್ದು. ನನ್ನ ಮಗ ದೀಪ ಹಚ್ಚೋಕ್ಕೆಲ್ಲ ಬಿಡ್ತಾ ಇರಲಿಲ್ಲ ನನಗೆ. ಅದಕ್ಕೋಸ್ಕರ ಮೊನ್ನೆ ನಾವು ಬಟ್ಟೆಗಳೆಲ್ಲ ಫೋಲ್ಡ್ ಮಾಡುವಾಗ ಸ್ವಲ್ಪ ಬಟ್ಟೆಗಳು ಸ್ಟಿಚ್ಗೆ ಅಂತ ಇಟ್ಕೊಂಡಿದ್ದೆ, ಅದನ್ನು ಸ್ಟಿಚ್ ಕೊಟ್ಟಿಲ್ಲ. ಅಕ್ಕ ಬೆಂಗ್ಳೂರು ತೊಗೊಂಡೋಗ್ತಾರೆ, ಅಲ್ಲಿ ಮಿಷಿನ್ ಇದೆ, ಅಲ್ಲಿ ಅವರು ಹಾಕೊಂಡು ಬರ್ತಾರೆ. ಅದಕ್ಕೋಸ್ಕರ ಅದು ಕೈಗೆ ಸಿಕ್ಕಲಿ ಮತ್ತೆ ಮರ್ತೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇಟ್ಟಿದ್ದೆ. ಅದನ್ನು ನೀಟಾಗಿ ಮಡಚಿಟ್ಕೊಂಡು ಅಷ್ಟೇ. ನೆನ್ನೆನೂ ಕಂಟಿನ್ಯೂಸಾಗಿ ಒರೆಸ್ತಾನೆ ಇದ್ದೀವಿ ಗೃಹ ಪ್ರವೇಶ ಆದಾಗಿಂದ ಮನೇಲಿ ಒರೆಸ್ಕೊಳ್ಳೋದು ಮಾಡೋದು. ಅದಕ್ಕೋಸ್ಕರ ಏನಷ್ಟು ಗಲೀಜಿರಲಿಲ್ಲ ಮನೇಲೂ ಕೂಡ. ಜಸ್ಟ್ ಒಂದು ಸಲ ಕಸ ಗುಡಿಸ್ಕೊಂಡು ಒರೆಸ್ಕೊಳ್ಳೋದಷ್ಟೇ ಬಾಕಿ ಇತ್ತು.
ಬೇಗ ಬೇಗ ಎದ್ದರೆ ಕೆಲಸ ಎಷ್ಟೊತ್ತು ಅನಿಸುತ್ತೆ. ಆ ಮನೇಲಿದ್ದಾಗ ನಮಗೆ ಆ ಬೆಳಕಿಗೆ ಕೊರತೆ ಆಗಿಬಿಟ್ಟಿತ್ತು. ಯಾಕೆಂದರೆ 24/7 ನಾವು ಆ ಲೈಟ್ ಹಾಕ್ಕೊಂಡಂಗೆ ಇರಬೇಕಿತ್ತು. ಈ ಮನೇಲಿ ನಾವು ಲೈಟ್ ಹಾಕೋದೇ ಇಲ್ಲ. ಬೆಳಕು ಒಂದು 6:30 7 o'clock ಆಗ್ತಾ ಇದ್ದಂಗೆ ತುಂಬ ಬಿಸಿಲು ಬರ್ತಾ ಇದೆಯೇನೋ ಅನ್ನೋಷ್ಟು ಇದಾಗುತ್ತೆ. ಬಟ್ ಟೈಮ್ ನೋಡಿದ್ರೆ ಟೈಮೇ ಆಗಿರೋದಿಲ್ಲ, ಬೇಗ ಬೇಗನೆ ಬಿಸಿಲು ಬರುತ್ತೆ. ಇವಾಗ ಮನೆಯೆಲ್ಲ ವರ್ಷ ಆಗಿದೆ. ಆ ಬಾಗಿಲಿಗೆ ಹೊಸ್ಲಿಗೆ ರಂಗೋಲಿ ಕೂಡ ಇಟ್ಕೊಂಡೆ, ಚೆನ್ನಾಗಿ ಕಾಣಿಸುತ್ತೆ. ವಾಸ್ಕಲ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಗಾರೆ ಕೆಲಸ ಮಾಡಿಕೊಟ್ಟವರು. ಎಲ್ಲರೂ ಬಂದು ಅದನ್ನೇ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ ವಾಸ್ಕಲ್ ಅಂತ ಹೇಳಿ. ಡೋರು ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೊಂದಕ್ಕೆ ನಾವು ಯಾವಾಗಲೂ ಅವ್ರಿಗೆ ಏನು ಹೇಳ್ತಾರೆ, ಥ್ಯಾಂಕ್ಫುಲ್ ಆಗಿರಬೇಕು. ಆಮೇಲೆ ದೇವ್ರ ಮನೇದು ಒಂದು ಮಾತ್ರ ಅವ್ರ ಮೇಲೆ ಏನು ಬೇಸರ ಆಗಿದೆ ಅಂದರೆ, ದೇವ್ರ ಮನೆಯಲ್ಲಿ ನಾವೇನು ಹಾಕ್ಕೊಂಡಿದ್ದೀವಿ ಆ ಸೆಲ್ಫ್ ಕಲ್ಲು, ಅದನ್ನು ಮಾತ್ರ ಅವರು ಸ್ವಲ್ಪ ಚಿಕ್ಕದಿಟ್ಬಿಟ್ರು. ಅದು ನಮ್ಮ ಮನೆಗೆ ಸಾಲ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆಮೇಲೆ ಕೆಳಗಡೆ ಡ್ರಾಯರ್ ಕೂಡ ಹೇಳಿದ್ವಿ, ಅದೊಂದು ಮಾಡಿಕೊಡ್ಲಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಬೇಜಾರು ಮಾಡಿಬಿಟ್ರು ನಮಗೆ. ನಾವು ಕೇಳಿದ್ದಿದ್ದೇ ಮೇಯ್ನ್ ಅವರಿಗೆ ಕಿಚನ್ ಮತ್ತು ದೇವ್ರ ಕೋಣೆ ಎರಡೂ ನಮಗೆ ನೀಟಾಗಿ ಬೇಕು, ಬೇರೆದು ಯಾವುದು ಹೇಗಾದರೂ ಮಾಡಿ ಅದು ಮಾತ್ರ ಚೆನ್ನಾಗಿ ಮಾಡಿಕೊಡ್ಬೇಕು ಅಂದ್ವಿ. ಅವ್ರು ಬಂದು ನಮಗೆ ದೇವ್ರ ಮನೇಲೇ ಸ್ವಲ್ಪ ಬೇಜಾರು ಮಾಡಿಬಿಟ್ರು. ಅದಕ್ಕೋಸ್ಕರ ಕೆಳಗಡೆ ಬಂದು ಮಣೆ ಇಟ್ಕೊಂಡು ನಾನು ಅದ್ರ ಮೇಲೆಲ್ಲ ಜೋಡಿಸ್ಕೊಂಡಿದ್ದೀನಿ. ಬಿಡಿ, ಇರೋದ್ರಲ್ಲೇ ಏನೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಸದ್ಯಕ್ಕೆ ದೇವ್ರು ಇಷ್ಟಾದರೂ ಕೊಟ್ಟನಲ್ಲ ಅಂತ ಖುಷಿ ಪಡಬೇಕಷ್ಟೇ. ನನ್ನ ಮಗ ಅಂತೂ ನನಗೆ ದೇವ್ರ ಪೂಜೆ ಮಾಡಲಿಕ್ಕೆ ಬಿಡ್ತಿರ್ಲಿಲ್ಲ ಗಾಯ್ಸ್. ಎಷ್ಟು ತಲಾಟೆ, ಎಷ್ಟು ತೀಟೆ ಮಾಡ್ತಿದ್ದ ಅಂದರೆ, ಅಯ್ಯೋ ರಾಮ, ಇಷ್ಟು ಎರಡು ವರ್ಷ 3 ವರ್ಷ ತುಂಬೋವರೆಗೂ ಸಖತ್ತು ಸಖತ್ತು ಟಾರ್ಚರ್ ಇಕ್ಕಾಕ್ಬಿಡ್ತಾರೆ. ಹಿಂಗೆ ಹೆಣ್ಮಕ್ಳು ಹೇಗೋ ಗೊತ್ತಿಲ್ಲ, ನಮ್ಮ ಚಿನ್ನು ಇಷ್ಟು ಟಾರ್ಚರ್ ಕೊಟ್ಟಿರಲಿಲ್ಲ. ಇವನು ಮಾತ್ರ ಭಲೇ ಭಲೇ ರಾಂಗ್ ಮಾಡ್ತಾನೆ, ಏನು ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ ಗಾಯ್ಸ್. ನೋಡಿ, ಏನಾದರೂ ಒಂದು ಕೈ ಅದು ಇದು ಮುಟ್ತಾ ಇರಬೇಕು, ಎಳೀತಾ ಇರಬೇಕು, ಒಟ್ನಲ್ಲಿ ಒಂದು ಏನಾದರೂ ಒಂದು ಕುಚೇಷ್ಟೆ ಮಾಡ್ತಾನೆ ಇರ್ತಾನೆ. ದೀಪ ಹಚ್ಚೋಕ್ಕೆ ಬಿಡ್ತಿರ್ಲಿಲ್ಲ. ನನ್ನ ಕೈಯಲ್ಲಿ ಸುಮಾರು ಸಲ ಹೊಡ್ಸ್ಕೊಂಡಿದ್ದೇನೆ. ಅಂದರೆ ನೋವಾಗೋ ಥರ ಹೊಡಿಯಲ್ಲ, ಭಯ ಇಡೋ ಥರ ಹೊಡಿತೀನಿ. <laughs> ಒಂಥರ ಖುಷಿ, ಅವ್ನು ಓಡಾಡ್ಕೊಂಡಿದ್ರೆ ಖುಷಿಯಾಗುತ್ತೆ. ಸಮ್ಟೈಮ್ಸ್ ನಾನು ಸೀರಿಯಸ್ ಆಗಿದ್ದಾಗ ಅವ್ನು ಮಾಡೋದು ತೀಟೆಗಳು ನೋಡಿದ್ರೆ ಹೊಡ್ದಾಕ್ಬಿಡೋಷ್ಟು ಕೋಪ ಬರುತ್ತೆ. ಆದರೂ ಏನೇ ಮಾಡಿದ್ರು ನಮ್ಮ ಮಕ್ಕಳೇ ಅಲ್ವಾ, ಪಾಪ ಅವಕ್ಕೇನು ಗೊತ್ತಾಗುತ್ತೆ, ಅವೇ ದೇವ್ರ ಥರ. ಒಂದೊಂದು ಸಲ ಹಂಗೆ ಅನ್ಸ್ಬಿಡುತ್ತೆ ಅಷ್ಟೇ. ಆರಾಮಾಗಿ ಇವಾಗೆಲ್ಲ ದೀಪ ಎಲ್ಲ ಹಚ್ಕೊಂಡೆ, ಮಂಗಳಾರತಿ ಎಲ್ಲ ಬೆಳ್ಕೊಂಡು ಸಮಾಧಾನ ಆಯಿತು, ಮನಸ್ಸಿಗೆ ಎಷ್ಟು ನೆಮ್ಮದಿ ಅನ್ನಿಸ್ತು. ಆ ರಾಯರ ಹತ್ರ ಇವತ್ತು ಕೇಳಿಕೊಂಡೆ, ತುಂಬ ಕೇಳ್ಕೊಂಡಿದ್ದೀನಿ. ನೋಡುವ, ನಿಮಗೂ ಎಲ್ಲಾದರೂ ರಾಯರು ಒಳ್ಳೇದು ಮಾಡಲಿ. ನೀವು ಮನೇಲಿ ಏನು ರಾಯರ ವರ್ಧಂತಿ ಇದೆ ಈ 1 ವೀಕು, ಅದನ್ನು ನಿಮಗೆ ನಿಮ್ಮ ಮನೇಲಿ ನಿಮ್ಮ ಕೈ ಅನುಸಾರ, ನಿಮ್ಮ ಅಡ್ಜಸ್ಟಬಲ್, ನಿಮ್ಗೆ ಹಿಂಗೆ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಕೈಲಾದಷ್ಟು ಮಾಡಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇದಾಗಿತ್ತು ಇವತ್ತಿನ ಶನಿವಾರದ ವ್ಲಾಗ್. ನಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಿದ್ದೀರ ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ದಿರಿ ಇನ್ಯಾರಿಗೆಲ್ಲ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಈಗೆಲ್ಲ ಪೂಜೆ ಎಲ್ಲ ಮುಗೀತು, ನನ್ನ ಕೆಲಸನೂ ಫಿನಿಶ್ ಆಯ್ತು. ಇನ್ನು ಮಧ್ಯಾಹ್ನದ ಅಡುಗೆವರೆಗೂ ನಾನು ಫ್ರೀ. ನನ್ನ ಮಗನಿಗೆ ತಿಂಡಿ ತಿನ್ನಿಸ್ಕೊಂಡು ನಾನು ತಿಂಡಿ ತಿನ್ಕೊಂಡು ಮಿಷಿನ್ಗೆಲ್ಲ ಬಟ್ಟೆ ಇತ್ತು, ಸ್ವಲ್ಪ ಬಟ್ಟೆ ಇತ್ತು. ಅಂದರೆ ನಾ ಡೈಲಿ ಸ್ನಾನ ಮಾಡೋದ್ರಿಂದ ಮಕ್ಳಿಗೂ ಡೈಲಿ ಸ್ನಾನ ಮೈ ತೊಳೆಯೋದೆಲ್ಲ ಇರುತ್ತಲ್ವ, ಹಾಗಾಗಿ ಬಟ್ಟೆ ಇರುತ್ತೆ. ಅದಕ್ಕೆ ಹೋಗಿ ಮಿಷಿನ್ ಆನ್ ಮಾಡಿಕೊಂಡು ನಾನು ಏನಿಲ್ಲ ಅವನಿಗೂ ಮೈ ತೊಳೆದು, ಆಲ್ರೆಡಿ ಅವನಿಗೆ ಹಣೆಗೆಲ್ಲ ಇಟ್ಟಿದ್ದೆ ಗಾಯ್ಸ್, ತಿರ್ಗಾ ಪೂ ಮಾಡ್ಕೊಂಡ. ಮತ್ತೆ ವಾಶ್ರೂಮ್ಗೆ ಹೋದರೆ ಯಾವಾಗಲೂ ಇದೇ ರಗಳೆ, ಮೈ ಮೇಲೆಲ್ಲ ನೀರು ಹಾಕ್ಕೊಳ್ಳೋದು, ಚೆಲ್ಕೊಳ್ಳೋದು. ದಿನಕ್ಕಿಲ್ಲ ಅಂದ್ರೆ ಒಂದು ಡಜನ್ ಬಟ್ಟೆ ಅವನಿಗೆ ಹೋಗುತ್ತೆ. ಅದೇ ನಮ್ಮ ಮನೇಲಿ ಡೈಲಿ ಯಾವಾಗಲೂ ಮಿಷಿನ್ಗೆ ಹಾಕೋ ಬಟ್ಟೆಗಳು. ಅವನಿಗೂ ಇನ್ನೊಂದು ಸಲ ಮೈ ತೊಳ್ಕೊಂಡೆ, ಹಣೆಗೆ ಇಡೋದು ಬೇಡ ಅಂದ್ಕೊಂಡೆ, ಮತ್ತೆ ಯಾಕೋ ಒಪ್ಪಲಿಲ್ಲ ಮನಸ್ಸು. ಮತ್ತೆ ಹಣೆಗಿಟ್ಟು ಅವನನ್ನು ರೆಸ್ಟ್ ಮಾಡಿಸಿ ಮಲಗಿಸ್ಬಿಟ್ಟೆ. ಮಲಗಿಸಿ ಅವ್ನು ಮಲ್ಕೊಂಡ್ರೆ ಸ್ವಲ್ಪ ಹೊತ್ತು ನಾನು ಆರಾಮಾಗಿ ಕೂತ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ನಾನು ನೆಮ್ಮದಿಯಾಗಿ ರಿಲ್ಯಾಕ್ಸ್ ಮಾಡಿ ಇವತ್ತಿನ ದಿನನ ಮುಗಿಸ್ದೆ ಗಾಯ್ಸ್. ಇಷ್ಟೇ ಇವತ್ತಿನ ನನ್ನ ದಿನಚರಿ. ಇದು ಮಧ್ಯಾಹ್ನದ ವ್ಲಾಗ್ವರೆಗೆ ಅಷ್ಟೇ ಇರುತ್ತೆ. ಇನ್ನು ಮಧ್ಯಾಹ್ನ ಅಕ್ಕ ಭಾವ ಅಂದರೆ ಅವರು 4:30 4 ಓ ಕ್ಲಾಕಿಗೆಲ್ಲ ಬರ್ತಾರೆ ಬೆಂಗಳೂರಿಂದ ಡ್ಯೂಟಿ ಮುಗಿಸ್ಕೊಂಡು. ಅವ್ರು ಬಂದಿದ್ದನ್ನು ನಾನು ನಾಳೆ ವ್ಲಾಗ್ಲೇ ಅಟ್ಯಾಚ್ ಮಾಡ್ಕೋತೀನಿ, ಸರಿನಾ? ಖುಷಿ ಆಗುತ್ತೆ. ಈ ನನಗೆ ಹೊಸದಾಗಿ ಫ್ರೆಂಡ್ಸ್ ಆಗಿರೋ ಯೂಟ್ಯೂಬರ್ಸ್ ನನಗೆ ಸಖತ್ತಾಗಿ ಸಪೋರ್ಟ್ ಮಾಡ್ತಿದ್ದೀರಾ. Thank you so much ನಿಮಗೆಲ್ಲ. ನೀವು ನಂಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ಯೂಟ್ಯೂಬ್ ಅಂತ ಪ್ಲ್ಯಾಟ್ಫಾರ್ಮಲ್ಲಿ ಅಷ್ಟು ಬೇಗ ಎಂತ ಸಬ್ಸ್ಕ್ರೈಬ್ನ ಪಡೆಯೋದು ಮತ್ತು ಲೈಕ್ಸ್ನ ತಗೊಳ್ಳೋದು ಅಷ್ಟು ಈಸಿ ಅಲ್ಲ. ಇನ್ಸ್ಟಾಗ್ರಾಮ್ ಅಷ್ಟು ಈಸಿ ಅಲ್ಲ, ಗೊತ್ತಾಗ್ತಿದೆ ನನಗೆ ಇವಾಗಿವಾಗ. ಅದು ನಮ್ಮ ಶ್ರಮಕ್ಕೆ ಒಂದು ಬೆಲೆ ಅಂತ ಸಿಗೋದು ಯಾವಾಗ ಗೊತ್ತಾ ಗಾಯ್ಸ್? ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮನ್ನ ರೆಕಗ್ನೈಸ್ ಮಾಡಿ ಒಂದು ವ್ಯೂಸ್ ಹೋಗುತ್ತಲ್ಲ, ಅದ್ರಲ್ಲಿ ಒಂದರಲ್ಲೇ ನಮ್ಮನ್ನ ನಾವು ಏನೋ ಮಾಡ್ತಾಯಿದ್ದೀವಿ ಅಂತ ನಮಗೊಂದು ಪ್ರೌಡ್ ಫೀಲ್ ಆಗೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಷ್ಟೇ ಗಾಯ್ಸ್, ಇನ್ನೇನು ಕೇಳ್ಕೊಳ್ಳಲ್ಲ. ಯಾರೆಲ್ಲ ಹೊಸದಾಗಿ ಟೈಮ್ ಕೊಟ್ಟು ನನ್ನ ವೀಡಿಯೋನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ಮತ್ತೆ ಸಿಗೋಣ. ಬಾಯ್.